ಈ ದೀಪಾವಳಿ, ಈ ವರ್ಷದ ದೀಪಾವಳಿ ಯಾವೆಲ್ಲ ದಿನಗಳು ಬರ್ತಿದೆ ತಿಳಿಸ್ಕೊಡಿ ಗುರುಜಿ.
ದೀಪಾವಳಿ ಈ ವರ್ಷ ಅಂದರೆ ಒಂದೊಂದು ವರ್ಷ ಒಂದೊಂದು ರೀತಿಯಲ್ಲಿ ಬರ್ತಾ ಇರಲ್ಲ, ಒಂದೇ ರೀತಿ ಬರ್ತದೆ. ತಿಥಿ ವರ್ಗಗಳಲ್ಲಿ ವ್ಯತ್ಯಾಸವಾದಾಗ ಸ್ವಲ್ಪ ಮಟ್ಟಿಗೆ ವ್ಯತ್ಯಾಸ ಆಗುತ್ತೆ. ಅಂದರೆ ದ್ವಾದಶಿಯಿಂದ ತ್ರಯೋದಶಿ ಒಳಗೆ ಏಕದಿನದಲ್ಲೇ ಎರಡು ತಿಥಿಗಳು ಬಂದಾಗ ಆಗ ಸ್ವಲ್ಪ ವ್ಯತ್ಯಾಸ ಬರುತ್ತೆ. ಹಬ್ಬ ಹಿಂದೆ ಮುಂದು ಅಂತ ಕೆಲವು ಕ್ಯಾಲೆಂಡರ್ಗಳಲ್ಲಾಗಿರ್ಬೋದು ಅಥವಾ ಕೆಲವರು ಗೊತ್ತಿಲ್ಲದೆ ಏನೋ ಆಚರಣೆ ಮಾಡ್ತಾ ಇರ್ತಾರೆ. ಆದರೆ ನಾವು ಸರಿಯಾದಂತಹ ಸಮಂಜಸವಾದಂತಹ ಪಂಚಾಂಗ ಆಗಿರ್ಬೋದು ಅಥವಾ ಅರ್ಹ ಜ್ಯೋತಿಷರಾಗಿರ್ಬೋದು ಅಥವಾ ದೃಗ್ಗಣಿತ ರೀತಿಯಲ್ಲಿ ಆಗಿರ್ಬೋದು, ಯಾರೆಲ್ಲ ಕ್ಯಾಲ್ಕುಲೇಷನ್ ಮಾಡಿ ನೋಡಿದಾಗ ಹಬ್ಬದ ಆಚರಣೆ ಅನ್ನೋದು ಸ್ವಲ್ಪ ವ್ಯತ್ಯಾಸ ಈ ವರ್ಷ ನಾವು ಕಾಣ್ತಾ ಇದ್ದೀವಿ.
ಹೌದಾ?
ಹಾಂ ಹಾಂ ಹಾಂ
ಹಬ್ಬದ ಆಚರಣೆಯಲ್ಲಿ ದಿನಾಂಕಗಳಲ್ಲಿ ವ್ಯತ್ಯಾಸ ಬಂದಿದೆ, ವ್ಯತ್ಯಾಸ ಬಂದಿದೆ.
ದಿನಾಂಕಗಳು ಸ್ವಲ್ಪ ವ್ಯತ್ಯಾಸ. ಅಂದರೆ ಈಗ ಸಂಜೆ, ಈಗ ನಾವು ಅದಕ್ಕೆ ಉದಾಹರಣೆ ಏನು ಹೇಳಬೇಕು ಅಂದರೆ, ಈಗ ಸರ್ವೇ ಸಾಮಾನ್ಯವಾಗಿ ನಾವು ಆ ಹಬ್ಬವನ್ನು 5 ದಿನಗಳ ಕಾಲ ಹಬ್ಬ ಮಾಡೋವಂಥದ್ದು. ಈಗ ನಾವು ಎಲ್ಲರೂ ನೋಡ್ತಾ ಇರೋವಂಥದ್ದು ಮೊದಲನೇ ದಿನ ಯಾವುದು ಅಂತ ತಿಳ್ಕೊಂಡಾಗ 19ನೇ ತಾರೀಕು ಅಂದ್ಕೊಂಡ್ಬಿಟ್ಟಿರ್ತೀವಿ.
ಹ್ಮ್ ಹ್ಮ್ ಹ್ಮ್
ಆದರೆ 18ನೇ ತಾರೀಕೆ 12 ಗಂಟೆಯ ನಂತರ, ಅಂದರೆ 12:30 ನಂತರ ತ್ರಯೋದಶಿ ತಿಥಿಯು ಉದ್ಭವ ಆಗೋದ್ರಿಂದ, ಅಂದರೆ ಶನಿವಾರ ನಾನು ಹೇಳ್ತಾ ಇರೋಂಥದ್ದು 18ನೇ ತಾರೀಕು 10ನೇ ತಿಂಗಳು 2025ನೇ ತಾರೀಕು ವರ್ಷದಲ್ಲಿ 18ನೇ ತಾರೀಕೆ ಮಧ್ಯಾಹ್ನ 12:30 ನಂತರ ನಮಗೆ ತ್ರಯೋದಶಿ ಕಂಡರಿಂದ ನಾವು ಆ ತ್ರಯೋದಶಿ ದಿನದಂದೇ ಹಬ್ಬದ ಆಚರಣೆ ಪ್ರಾರಂಭ ಮಾಡಬೇಕು ಅಂತ ಹೇಳ್ತದೆ.
ಹ್ಮ್ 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 ಮಾಡ್ಬೇಕಾಗತ್ತೆ. ಅಂದ್ರೆ ಶನಿವಾರವೇ ಹಬ್ಬ ಆರಂಭ ಆಗತ್ತೆ.
ಆರಂಭ ಆಗುತ್ತೆ.